ಕುರಿ ಕಾಯುವವರ ಮಗ ಎರಡನೇ ಸಲ ಸಿಎಂ ಆಗಿದ್ದೆ ತಪ್ಪ?
ನಾನು ಯಾವುದೇ ತಪ್ಪನ್ನ ಮಾಡದೇ ಇದ್ರೂ ಕೂಡ ನನ್ನ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಬೇಕು, ರಾಜಕೀಯವಾಗಿ ಹಣಿಬೇಕು, ರಾಜಕೀಯವಾಗಿ ಹಣಿಬೇಕು. siddaramaiah ನವರ ಸರ್ಕಾರ ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ನಾನು ಹಿಂದುಳಿದ ಜಾತಿಗೆ ಸೇರಿದಂಥವನು.
ಕೊಟ್ಟ ಕುದುರೆ ಏರದ ಕುಮಾರಸ್ವಾಮಿ ವೀರನಲ್ವಾ? ಕುಮಾರಣ್ಣನ ಬಂಡವಾಳ ಬಿಚ್ಚಿಟ್ಟ CM siddaramaiah. ಕುರಿ ಕಾಯುವವರ ಮಗ ಎರಡನೇ ಸಲ ಸಿಎಂ ಆಗಿದ್ದೆ ತಪ್ಪ? ಶೋಷಿತ, ದಮನಿತ, ಬಡವರ, ಹಿಂದುಳಿದ ನಾಯಕ ಸಿಎಂ ಆಗಿರೋದನ್ನ ಸಿದ್ದು ವಿರೋಧಿಗಳು ಸಹಿಸಿಕೊಳ್ತಿಲ್ವಾ? ಮಾಜಿ ಸಿಎಂ HD Kumaraswamy ಅವರ ಅಸಲಿ ಬಂಡವಾಳ ಬಿಚ್ಚಿಟ್ಟ CM siddaramaiah. ಕೊಟ್ಟ ಕುದುರೆ ಏರದ ಕುಮಾರಸ್ವಾಮಿ ವೀರನೂ ಅಲ್ಲ, ಶೂರನೂ ಅಲ್ಲ ಅಂತೇಳಿ CM siddaramaiah ಹೇಳಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಏನು ತಪ್ಪು ಮಾಡಿದ್ದೀನಿ? ಕುರಿ ಕಾಯುವವರ ಮಗ ಎರಡನೇ ಸಲ ಸಿಎಂ ಆಗಿದ್ದೆ ತಪ್ಪ? ಐದೈದು ಗ್ಯಾರಂಟಿಗಳನ್ನ, ಹತ್ತಾರು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೆ ತಪ್ಪ? ನನ್ನ ಮೇಲಿನ ಹೊಟ್ಟೆ ಕಿಚ್ಚಿಗೆ ನನ್ನ ಪತ್ನಿಯನ್ನ ಎಳೆಯಬೇಕಿತ್ತ? ಅವರು ಏನ್ ತಾನೇ ತಪ್ಪು ಮಾಡಿದ್ರು ಅಂತೇಳಿ ಭಾವನಾತ್ಮಕವಾಗಿ ಜನಸಾಗರವನ್ನ cm siddaramaiah ಪ್ರಶ್ನೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಇವತ್ತು ಮಾನ್ವಿಯಲ್ಲಿ 45,842 ಲಕ್ಷ ಮೌಲ್ಯದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಶೋಷಿತ, ದಮನಿತ, ಶೂದ್ರ ಜನ ಸಮುದಾಯಗಳ ಸ್ವಾಭಿಮಾನಿ ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡಿರುವ CM siddaramaiah, ಯಾವತ್ತು ಮನೆಯಿಂದ ಆಚೆ ಬಂದು ರಾಜಕಾರಣದ ಕಡೆ ಮುಖ ಮಾಡದ, ಯಾವ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳದ ನನ್ನ ಪತ್ನಿಯನ್ನು ಅವರ ರಾಜಕಾರಣಕ್ಕೆ ಎಳೆದು ತಂದ್ರಲ್ಲ, ಇದನ್ನ ನೀವು ಕ್ಷಮಿಸ್ತೀರಾ ಅಂತೇಳಿ CM siddaramaiah ಪ್ರಶ್ನಿಸಿದ್ದಾರೆ. bjp ಜೆಡಿಎಸ್ನ ಸುಳ್ಳು ಮತ್ತು ಕಪಟ ಷಡ್ಯಂತ್ರಕ್ಕೆ ತಕ್ಕ ಪಾಠ ಕಲಿಸಲು ಸಿದ್ಧರಾಗಿ ಅಂತೇಳಿ ಸಿಎಂ siddaramaiah ನವರು ಕರೆ ನೀಡಿದ್ದಾರೆ.
ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ. ಅಂಥವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನೀವು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ.
ಕೊಟ್ಟ ಕುದುರೆ ಏರಲಾರದ ಕುಮಾರಸ್ವಾಮಿ ವೀರನೂ ಅಲ್ಲ, ಶೂರನೂ ಅಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯದ ಜನರಿಗೆ ಸಹಾಯ ಮಾಡುವ ಅವಕಾಶವಿತ್ತು, ರಾಜ್ಯದ ಅಭಿವೃದ್ಧಿ ಮಾಡುವ ಅವಕಾಶವೂ ಇತ್ತು. ಅಧಿಕಾರ ಅವಕಾಶ ಇದ್ದಾಗ ಜನಪರ ಕೆಲಸ ಮಾಡದ ಕುಮಾರಸ್ವಾಮಿ ಮತ್ತು ಬಿಜೆಪಿಯವರು ಈಗ ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಸುಳ್ಳು ಮತ್ತು ಅಪಪ್ರಚಾರ ಮಾಡುತ್ತಿದ್ದಾರೆ ಅಂತೇಳಿ ಟೀಕಿಸಿದ್ದಾರೆ. ರಾಜ್ಯದ ಬೊಕ್ಕಸ ಖಾಲಿ, ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ ಅಂತೇಳಿ ಅಪಪ್ರಚಾರ ಮಾಡ್ತಿದ್ದಾರೆ. bjp ರಾಜ್ಯದಲ್ಲಿ ಅಧಿಕಾರ ನಡೆಸಿದಾಗಲೂ ಜನರ ಕೆಲಸ ಮಾಡಲಿಲ್ಲ. bjp ಸ್ವಂತ ಶಕ್ತಿ ಮೇಲೆ ಇವತ್ತಿನವರೆಗೂ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ಏನಿದ್ರು ಆಪರೇಷನ್ ಕಮಲದ ಮೂಲಕ ಮಾತ್ರ bjp ಅಧಿಕಾರ ಹಿಡಿದಿದೆ. ಹೀಗಾಗಿ ಅವರಿಗೆ ಜನರ ಅಭಿವೃದ್ಧಿ ಬೇಕಾಗಿಲ್ಲ. ಬೈಪಾಸ್ ಹಾದಿಯಲ್ಲೇ ಅಧಿಕಾರ ಹಿಡಿಯಲು ಕಾದು ಕುಳಿತಿದ್ದಾರೆ ಅಂತೇಳಿ CM siddaramaiah ಟೀಕಿಸಿದ್ದಾರೆ. ಇನ್ನ ಕಾರಣವೇ ಇಲ್ಲದೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಎನ್ನುತ್ತಿದ್ದಾರೆ. ನನಗೂ ಬೇಸರ ಆಗಿದೆ, ಸಾಕಾಗಿದೆ. ಆದ್ರೆ ನಿಮಗಾಗಿ ನಾನು ಹೋರಾಟ ಮುಂದುವರಿಸಿದ್ದೇನೆ. ನಾನು ಅವರ ಬೆದರಿಕೆಗಳಿಗೆ ಜಗ್ಗೋನು ಅಲ್ಲ, ಬಗ್ಗೋನು ಅಲ್ಲ. ಹೋರಾಟ ಮುಂದುವರಿಸ್ತೀನಿ ಅಂತೇಳಿ CM siddaramaiah ಸ್ಪಷ್ಟಪಡಿಸಿದ್ದಾರೆ. ನನ್ನನ್ನ ಕೆಳಗಿಳಿಸುವ bjp ಜೆಡಿಎಸ್ ಷಡ್ಯಂತ್ರ ಸೋಲಿಸ್ತೀನಿ, ನಿಮ್ಮ ಆಶೀರ್ವಾದ ನನ್ನ ಮೇಲಿರ್ಲಿ, ಬಿಜೆಪಿಗೆ ನೀವು ತಕ್ಕ ಪಾಠ ಕಲಿಸಬೇಕು ಅಂತೇಳಿ CM siddaramaiah ಕರೆ ನೀಡಿದ್ದಾರೆ. ಇತ್ತ ತಮ್ಮ ಮೇಲಿನ ಗಣಿ ಅಕ್ರಮ, ಬಿಡಿಎ ಡಿನೋಟಿಫಿಕೇಶನ್ ಪ್ರಕರಣಗಳಿಂದ ಟಾಪಿಕ್ ಡೈವರ್ಟ್ ಮಾಡಲು HD Kumaraswamy ಯತ್ನಿಸುತ್ತಿದ್ದಾರೆ. ಆ ಮೂಲಕ siddaramaiah ವಿರುದ್ಧ ಕಿಡಿಕಾರಿದ್ದಾರೆ. ಮೂಡ ಪ್ರಕರಣವನ್ನ ಡೈವರ್ಟ್ ಮಾಡಲು siddaramaiah ತಮ್ಮ ವಿರುದ್ಧ FIR ದಾಖಲಿಸಿದ್ದಾರೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಜೊತೆಗೆ ಈ ಸರ್ಕಾರ ಎಲ್ಲವನ್ನು ಬಿಟ್ಟಿರುವ ಸರ್ಕಾರ, ಯಾವ ಭಯ ಭಕ್ತಿಯೂ ಇಲ್ಲ, ಗೌರವವೂ ಇಲ್ಲ, ಬಂಡ ಸರ್ಕಾರವಿದು. ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದು ಅರ್ಥವಿಲ್ಲ. ಆದ್ದರಿಂದ ನಾನು ಹೇಳ್ತಾ ಇರೋದು, ಇವತ್ತು ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಗೆ ಕಾಲವೇ ಉತ್ತರ ನೀಡುತ್ತೆ ಅಂತೇಳಿ HD Kumaraswamy ಹೇಳಿದ್ದಾರೆ. FIR ಮಾಡಿ ಬೆದರಿಸುವ ತಂತ್ರನ ಅನ್ನೋ ಪ್ರಶ್ನೆಗೆ ಉತ್ತರಿಸಿರುವ HD Kumaraswamy, ಬೆದರಿಕೆ ಅಲ್ಲದೆ ಮತ್ತೇನೋ ಏನಿದೆ ಆ FIR ನಲ್ಲಿ, ಅದರ ಬಗ್ಗೆ ನಾನು ಚರ್ಚೆ ಮಾಡೋದು ಅನವಶ್ಯಕ, ಕಾಲವೇ ನಿರ್ಧಾರ ಮಾಡುತ್ತೆ, ಕಾಲ ಕಾಲಕ್ಕೆ ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೀನಿ ಅಂತೇಳಿ HD Kumaraswamy ಕಿಡಿಕಾರಿದ್ದಾರೆ. ಇನ್ನ HD Kumaraswamy ಅವರಿಗೆ ನನ್ನ ಕಂಡ್ರೆ ಭಯ ಅಂತೇಳಿ siddaramaiah ಹೇಳಿದ್ದಾರೆ. ಈ ಪ್ರಶ್ನೆಗೂ ಉತ್ತರಿಸಿರುವ HD Kumaraswamy siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರನ್ನ ಕಂಡ್ರೆ ಯಾರಿಗೆ ಭಯ? ನಾನು ಭಯ ಪಡೋಕೆ ಸಿಎಂ ಏನಾದ್ರೂ ದೆವ್ವವೇ? ಅವರೇನು ದೆವ್ವ ಅಲ್ವಲ್ಲ, ಅವರಂದ್ರೆ ನಾನ್ಯಾಕೆ ಭಯ ಪಡ್ಲಿ? ಇಷ್ಟಕ್ಕೂ ನಾನು ದೆವ್ವಕ್ಕೂ ಹೆದರಲ್ಲ, ಇದು siddaramaiah ಗೊತ್ತಿರಲಿ ಅಂತೇಳಿ HD Kumaraswamy ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, HD Kumaraswamy ಅವರನ್ನ ಹೆದರಿಸೋಕೆ ಯಾರಿಂದಲೂ ಆಗಲ್ಲ, ನಾನು ಯಾರಿಗೂ ಹೆದರಲ್ಲ, ಹೆದರೋದು ದೇವರಿಗೆ ಮತ್ತು ನಾಡಿನ ಜನರಿಗಷ್ಟೇ. siddaramaiah ಅಂತವರು ಲಕ್ಷ ಜನ ಬರ್ಲಿ, ನಾನು ಹೆದರಲ್ಲ, ಹೆದರೋದು ನನ್ನ ಬೆಳೆಸಿರುವ ನಾಡಿನ ಜನಕ್ಕೆ. ಇಂತಹ siddaramaiahಗೆ ನಾನು ಹೆದರುತ್ತೀನಾ ಅಂತೇಳಿ HD Kumaraswamy ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ CM siddaramaiah ಮತ್ತು ಕೇಂದ್ರ ಸಚಿವ HD Kumaraswamy ನಡುವಿನ ಈ ಮಾತಿನ ಮಲ್ಲಯುದ್ಧದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.